ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಅನ್ವಿತಾ ವಿಡಿಯೋ ಕಾಲ್ ಮಾಡಿದ್ಲು. ಆಕಿನ ನಮ್ಮನ್ನೆಲ್ಲರನ್ನೂ ಫೋನ್ ಮಾಡಿ ಎಬ್ಸಿದ್ಲು. ಸೊ ಇನ್ನೂ ಮಕ್ಕೊಂಡಿದ್ವಿ.
ಪಪ್ಪಾನ್ ಫೋನ್
ಸ್ಕೂಲಿಗೂ ರೆಡಿ ಆಗಿದ್ಲು. ಹಸ್ಬೆಂಡನು ಹಾಂ
ಪಪ್ಪಾನ್ ಫೋನ್ ಸ್ವಿಚ್ ಆಫ್ ಆಗೈತೆ.
ಈಗ ಚಾರ್ಜ್ ಇಲ್ಲನ ಹಂಗಿದ್ರೆ.
ಹ್ಮ್.
ಸೊ ಮತ್ತೆ ಫೋನ್ ಮಾಡ್ತೀನಿ ಅಂತಂದು.
ಫೋನ್ ಹಚ್ಚಿ ನೋಡೀನಿ, ಸ್ವಿಚ್ ಆಫ್ ಆಗೈತೆ ಅಂತ ಅನ್ನಕತ್ತೈತಿ.
ಹಾಂ ಹ್ಞೂ ಹ್ಞೂ ಸೊ ಮತ್ತೆ ಫೋನ್ ಮಾಡ್ತೀನಿ ಅಂತಂದು ಹೇಳಿದ್ಲು. ವಿಡಿಯೋ ಕಾಲ್ ಮಾಡಿದ್ಲು. ಸ್ಕ್ರೀನ್ ರೆಕಾರ್ಡರ್ ಮಾಡ್ಕೊಳಕ್ಕೆ ಮರ್ತ ಬಿಟ್ಟೆ ನೋಡ್ರಿ. ಸೊ ಆಗ ನಿದ್ಗನ್ನಾಗಿದ್ವಲ್ಲ, ಸೊ ಹಾಗಾಗಿ
ಮಾತಾಡೋದನ್ನು ರೆಕಾರ್ಡ್ ಮಾಡಬೇಕಾಗಿತ್ತಲ್ಲ.
ಅದು ಮಾಡಲಿಲ್ಲ. ಮತ್ತೆ ಮಾಡ್ತೀನಿ ಅಂತಂದು ಅಂದಾಳ. ಸೊ ಸ್ಕ್ರೀನ್ ರೆಕಾರ್ಡರ್ ಏನಾದರೂ ಮಾಡಿದ್ನಿ ಅಂತಂದ್ರೆ ಇದೇ ವ್ಲಾಗ್ನಾಗ ಅಟ್ಯಾಚ್ ಮಾಡ್ತೀನಿ. ಸೊ ನೀವು ನೋಡ್ರಿ ಅನ್ವಿತನ. ಹಿಂಗೆ ಅನ್ವಿತಾ ಫೋನ್ ಮಾಡಿದಾಗ ವಿಡಿಯೋ ಮಾಡಿದ್ನಿ ಅಂತಂದ್ರೆ ಆಕಿನ ವಾಯ್ಸ್ ಕೇಳ್ಬೋದು. ಹಿಂಗೆ ವಿಡಿಯೋ ಕಾಲ್ ಮಾಡಿದ್ವಿ ಅಂತಂದ್ರೆ ವಿಡಿಯೋ ಕಾಲ್ನೇ ಮಾತಾಡೋದು. ಸೊ ಇಷ್ಟಷ್ಟ ನೋಡೋಕೆ ಸಾಧ್ಯ. ಇನ್ನು ಅಪರೂಪಕ್ಕೆ ವರ್ಷಕ್ಕೆ ಹಬ್ಬ ಅಂದ್ರೆ ಎರಡು ಸಲ ಬರ್ತಾಳೆ ಆಕಿ. ಸೊ ಅವಾಗ ನೋಡ್ಬೋದು ನೋಡ್ರಿ. ಹಸ್ಬೆಂಡ್ಗೂ ಹೇಳೀನಿ ವಿಡಿಯೋ ಮಾಡ್ಕೊಂಬರ್ರಿ ಅಂತಂದು. ಸೊ ವಿಡಿಯೋ ಮಾಡ್ಕೊಂಡು ಬಂದಿದ್ರು ಅಂತಂದ್ರೆ, ಆ್ಯಕ್ಚುಲಿ ಅವರು ಡೈಲಿ ವ್ಲಾಗ್ ಮಾಡಂಗಿಲ್ಲ ನನ್ಗತೆ. ಸೊ ಅವ್ರಿಗೆ ನೆನಪನ ಆಗಂಗಿಲ್ಲ ವಿಡಿಯೋ <laughs> ಮಾಡೋಕೆ. ಸೊ ನನಗೆ ಹೆಂಗೆ ನೆನಪಾಗುತ್ತೆ, ಸೊ ನನಗೆ ನೆನಪಾದಂಗೆ ಓದೋರಿಗೆ ನೆನಪಾಗಂಗಿಲ್ಲ ನೋಡ್ರಿ. ಸೊ ವಿಡಿಯೋ ಮಾಡ್ಕೊಂಡು ಬಂದಿದ್ರು ಅಂದ್ರೆ ಶೇರ್ ಮಾಡ್ಕೊತೀನಿ ಅಂತ ವ್ಲಾಗ್ನಾಗ. ಸೊ ಬರೀ ಈಗ ಮಾರ್ನಿಂಗ್ ಎದ್ದೇವಿ, ಈಗ ರಂಗೋಲಿ ಹಾಕ್ತೀನಂತ.
ಬಾಗ್ಲ ಮುಂದೆ ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ಈಗ ಮೊದಲು ನೋಡ್ರಿ ಬಾಗ್ಲ ತೊಳ್ಕೊಳಕಂತೀನಿ. ಬಾಗ್ಲ ತೊಳ್ಕೊಂಡಿಂದ ಅದಕ್ಕೆ ಸ್ವಲ್ಪ ಅರ್ಶಿನ ಹಚ್ತೀನಿ. ಅಂದ್ರೆ ಸ್ವಲ್ಪ ಬಾಗ್ಲ ಅಂದ್ರೆ ಹೊಸ್ಲು ನೋಡೋಕೆ ಒಂದು ರೀತಿ ಕಳೆಯಾಗಿರ್ತೈತಿ. ಸೊ ಹಂಗಾಗಿ ಒಂದು ಸ್ವಲ್ಪ ಅರ್ಶಿನ ಹಚ್ಚಿ ಫುಲ್ ಎಲ್ಲ ಸಾರಿಸ್ತೀನಿ ನೋಡ್ರಿ ಹೊಸ್ಲಿ ಮ್ಯಾಗ. ನೆಕ್ಸ್ಟ್ ವಿಭೂತಿ, ಅರ್ಶಿನ, ಕುಂಕುಮ ಕಂಪಲ್ಸರಿ. ಇದಿಷ್ಟಂತೂ ನಾನು ಹೊಸ್ಲಿಗೆ ಮಾಡೋ ಅಂಥದ್ದು. ಸೊ ನೀವು ಯಾರೆಲ್ಲ ಈ ರೀತಿಯಾಗಿ ಮಾಡ್ತೀರಾ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಕೆಲವ್ರು ನೀರಾಗ ತೊಳ್ದಂಗೆ ಡೈರೆಕ್ಟ್ ರಂಗೋಲಿ ಹಾಕ್ಬಿಟ್ಟಿರ್ತಾರೆ, ಅರ್ಶಿನ ಕುಂಕುಮ ಇಟ್ಟಿರ್ತಾರೆ. ಇನ್ನು ಕೆಲವರು ಹೊಸ್ಲಿ ಮ್ಯಾಗನ ರಂಗೋಲಿ ಹಾಕಿರ್ತಾರೆ. ಇನ್ನು ಕೆಲವರು ವಿಭೂತಿ ಅಷ್ಟೇ ಹಚ್ಚಿರ್ತಾರೆ, ಅರ್ಶಿನ ಕುಂಕುಮ. ಸೊ ಈ ರೀತಿ ಹೊಸ್ಲಿಗೆ ಸ್ವಲ್ಪ ಅರ್ಶಿನ ಹಾಕಿ ಸಾರಿಸ್ರಿ. ಒಂದು ರೀತಿ ನೋಡೋಕೆ ಎಷ್ಟು ಕಳೆಯಾಗಿರ್ತವೆ ಗೊತ್ತಾ ಫ್ರೆಂಡ್ಸು, ಏನೋ ಒಂದು ರೀತಿ ಚಂದ ಕಾಣಿಸ್ತೈತಿ. ಸೊ ಈಗ ನೋಡ್ರಿ ರಂಗೋಲಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಒಂಬತ್ತರಿಂದ ಒಂದು ಚುಕ್ಕಿ ರಂಗೋಲಿ ಹಾಕಕ್ಕಂತೀನಿ ಇವತ್ತು. ಸುರುಳಿ ರಂಗೋಲಿ, ಬಳ್ಳಿ ರಂಗೋಲಿ, ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾರೆ. ಸೊ ಎಷ್ಟೊಂದು ದಿನ ಆಗೈತಿ ನಾನಂಕರ ರಂಗೋಲಿನ ಹಾಕಿಲ್ಲ. ಈಗ ಭಾಳ ದಿನದ ನಂತರ ಈ ರಂಗೋಲಿ ಹಾಕಕ್ಕಂತೀನಿ. ಸೊ ನೆನಪಾಯ್ತು ಇಲ್ಲೋ ಅಂತಂದು ಅಂದ್ಕೊಂಡೆ, ಏನು ನೆನಪರಿಲ್ಲ, ನೆನಪೈತಿ. ಸೊ ಹಾಕಕ್ಕಂತೀನಿ ನೋಡ್ರಿ. ಒಂದು ಕೈಯಾಗ ಕ್ಯಾಮ್ರಾ ಹಿಡ್ದೀನಿ, ಒಂದು ಕೈಯಾಗ ರಂಗೋಲಿ ಹಾಕಕ್ಕಂತೀನಿ. ಸೊ ಎರಡೂ ಕಡೆ ಗಮನ ಇರ್ಬೇಕು ನನಗೆ. ಇತ್ತಾಗ ರಂಗೋಲಿನೂ ಕರೆಕ್ಟ್ ಹಾಕಕ್ಕಂತೇನಿಲ್ಲ ಅಂತ ನೋಡ್ಕೋಬೇಕು, ಇತ್ತಾಗ ವಿಡಿಯೋನು ಕರೆಕ್ಟಾಗಿ ಬರಾಕಂತಿಲ್ಲ ಅಂತಂದು ಎರಡು ಕಡೆ ಗಮನ ಇರೋದ್ರಿಂದ ಸೊ ಅಷ್ಟು ರಂಗೋಲಿ ಫಿನಿಶಿಂಗ್ ಬರವಲ್ದು ನೋಡ್ರಿ. ಸ್ವಲ್ಪ ರಂಗೋಲಿ ಲೈನ್ ಅತ್ತಾಗಿತ್ತಾಗ ಆಗಂತೈತಿ. ಸೊ ನೀವು ಕರೆಕ್ಟಾಗಿ ಹಾಕ್ರಿ, ಈಸಿ ಐತಿ ನೋಡ್ರಿ. ಇನ್ಮ್ಯಾಗಿದ್ದ ಬ್ಲಾಗ್ನಾಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸ್ವಲ್ಪ ಟೈಮ್ ಮಾಡಿಕೊಂಡು ರಂಗೋಲಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೀನಿ. ನಾನು ಹೆಚ್ಚಾಗಿ ಈ ರೀತಿ ಸುರುಳಿ ರಂಗೋಲಿನ ಬಾಗಿಲು ಮುಂದೆ ಹಾಕೋದು. ನಿಮ್ಗೆ ಸುರುಳಿ ರಂಗೋಲಿ ಬೇಕಾ ಇಲ್ಲ ಅಂತಂದ್ರೆ ಮಾಮೂಲಿ ಚುಕ್ಕಿ ಇಟ್ಟು ರಂಗೋಲಿ ಹಾಕ್ತಾರಲ್ಲ ಫ್ರೆಂಡ್ಸ್, ಅದಕ್ಕೆ ನಂತರ ಗೊತ್ತಿಲ್ಲ. ಸೊ ಅಂಥ ರಂಗೋಲಿ ಬೇಕಾ ಏನೋ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಸೊ ನಿಮ್ಗೆ ಯಾವ ರೀತಿ ರಂಗೋಲಿ ಬೇಕೋ ಅದೇ ರೀತಿ ರಂಗೋಲಿಗಳನ್ನ ಶೇರ್ ಮಾಡ್ಕೊತೀನಂತ.
ಎಸ್ ಫ್ರೆಂಡ್ಸ್, ಈಗ ರಂಗೋಲಿ ಹಾಕಿ ಬಂದೆ. ರಂಗೋಲಿ ಹಾಕಿ ಬಂದು ಈಗ ಬೆಳಗ್ಗೆ ಎದ್ದುಗಟ್ಟಿನ ಬಾಳೆಹಣ್ಣು ತಿನ್ನೋಣ ಅಂತಂದು ಬಾಳೆಹಣ್ಣು ತಿನ್ನಾಕತ್ತೀನಿ. ಆ್ಯಂಡ್ ಇವತ್ತು ನಾಷ್ಟಕ್ಕೆ ನ್ಯೂ ರೆಸಿಪಿ ಮಾಡಕ್ಕಂತೀನಿ ನೋಡಿರಿ. ಸ್ವಲ್ಪ ನೆನ್ಸಿಟ್ಟೀನಿ ಮಾಡ್ತೀನಿ ಅಂತ. ಅದಕ್ಕೆಲ್ಲ ತಯಾರಿ ಮಾಡಿಕೊಂಡು ಕಂಟಿನ್ಯೂ ಮಾಡ್ತೀನಿ ಮತ್ತೆ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಏನು ನ್ಯೂ ರೆಸಿಪಿ ಮಾಡಕ್ಕಂತೀನಿ ಅಂತಂದ್ರೆ ಫಸ್ಟ್ ಟೈಮ್ ಮಾಡಕ್ಕಂತೀನಿ ಸಬ್ಬಕ್ಕಿ ಪಡ್ಡು ಮಾಡಿದ್ರೆ ಆತು ಅಂತೇಳಿ. ಸೊ ಅದಕ್ಕೆ ಈಗ ಫಸ್ಟ್ ನೋಡ್ರಿ ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ಅದಕ್ಕೀಗ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ರುಬ್ಕೊಂಬರೋಣ ಅಂತ. ಎಸ್, ಈಗ ನೋಡ್ರಿ ಹಸಿಮೆಣ್ಸಿನ್ಕಾಯಿ ಮಿಕ್ಸಿ ಮಾಡ್ಕೊಂಬಂದೇನಿ. ಆ್ಯಂಡ್ ಕ್ಯಾರೆಟ್ನು ತುರ್ಕೊಂಡೆ ಒಂದು ನಾ ಮೂರು ಕ್ಯಾರೆಟ್. ಆ್ಯಂಡ್ ಉಳ್ಳಾಗಡ್ಡಿನೂ ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೀನಿ. ಇಲ್ಲಿ ಈಗ ಸಬ್ಬಕ್ಕಿನೂ ನೆನೆದಾವು, ಸೊ ಚೆನ್ನಾಗಿ ತೊಳ್ಕೊಂಡು ಬಂದೆ. ಸೊ ನೋಡ್ತಾ ಇರ್ಬೋದು. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಮಿಕ್ಸಿ ಮಾಡ್ಕೊಂಬಂದಿರೋ ಅಂಥ ಹಸಿಮೆಣ್ಸಿನ್ಕಾಯಿ ಇದಕ್ಕೆ ಆ್ಯಡ್ ಮಾಡ್ತೀನಿ. ಒಂದು ಸ್ವಲ್ಪ ಸಬ್ಬಕ್ಕಿನ ಮಿಕ್ಸಿ ಮಾಡ್ಕೊಂಬರ್ತೀನಿ. ಸೊ ಇದ್ರಾಗ ಈಗ ಒಂದು ಸ್ವಲ್ಪ ಸಬ್ಬಕ್ಕಿನ ಮಿಕ್ಸಿ ಮಾಡ್ಕೊಂಬರ್ತೀನಿ. ಯಾಕಂತಂದ್ರೆ ಇದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಬೇಕಾಗತ್ತೆ ಫ್ರೆಂಡ್ಸ್. ಸೊ ಅಕ್ಕಿ ಹಿಟ್ಟು ನಾವು ಯೂಸ್ ಮಾಡೋಂಗಿಲ್ಲಲ್ಲ ಮನ್ಯಾಗ.
ಅದರ ಬದಲಾಗಿ ಈ ಸಬ್ಬಕ್ಕಿನ ಮಿಕ್ಸಿ ಮಾಡ್ಕೊಂಡು ಬಂದ್ರೆ ಒಂದು ಕನ್ಸಿಸ್ಟೆಂಟ್ ಬರ್ತೈತಿ ಅಂಥೇಳಿ ನಾನು ಈ ಐಡಿಯಾ ಮಾಡೀನಿ ನೋಡ್ರಿ.
ನೋಡ್ರಿ ಮಿಕ್ಸಿ ಮಾಡ್ಕೊಂಡು ಬಂದೆ. ಸೊ ಇದಕ್ಕೆ ಹಾಕ್ಕೊಳೋಣ ಈಗ ಇದನ್ನು. ಗಮ್ ರೀತಿ ಆಗೈತಿ. ಎಸ್, ಈಗ ನೋಡ್ರಿ ಎರಡು ಸಲ ರುಬ್ಕೊಂಬಂದೆ. ಸೊ ಈ ರೀತಿ ಯಾಕೆ ರುಬ್ಕೊಂಬಂದೀನಿ ಅಂತಂದ್ರೆ ಅಕ್ಕಿ ಹಿಟ್ಟು ಇಲ್ಲಾರ್ದಕ್ಕೆ ಬ್ಯಾಟರ್ ರೆಡಿ ಆಗಬೇಕಲ್ಲ ಫ್ರೆಂಡ್ಸು. ಸೊ ಹಾಗಾಗಿ ಸ್ವಲ್ಪ ಸಬ್ಬಕ್ಕಿನ ಮಿಕ್ಸಿ ಮಾಡ್ಕೊಂಡು ಬರಲಿಲ್ಲ ಅಂದಿದ್ರೆ ಸೊ ಏನೀಗ ಸಬ್ಬಕ್ಕಿ ಕಾಳು ಅದಾವಲ್ಲ, ಸೊ ಹಿಂಗೆ ಕಾಳು ಕಾಳು ಉಳಿತಿದ್ದು. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಈಗ ಬ್ಯಾಟರ್ ರೆಡಿ ಆಗತ್ತೆ. ಇದಕ್ಕೆ ಈಗ ಹಸಿಮೆಣ್ಸಿನ್ಕಾಯಿ ರುಬ್ಬಿರೋ ಅಂಥದ್ದು ಅಂಕರ್ ಹಾಕಿನಿ. ಈಗ ನೆಕ್ಸ್ಟು ತುರಿದಿರೋ ಅಂಥ ಕ್ಯಾರೆಟ್ ಹಾಕ್ಕೊಳಕಂತೀನಿ. ಆ್ಯಂಡ್ ಕಟ್ ಮಾಡ್ಕೊಂಡಿರೋ ಅಂಥ ಉಳ್ಳಾಗಡ್ಡಿನ ಹಾಕ್ಕೊಳಕಂತೀನಿ.
ಉಪ್ಪುನು ಅದ್ರಾಗನ ಹಾಕೀನಿ. ಹಸಿಮೆಣ್ಸಿನ್ಕಾಯಿ ಏನು ರುಬ್ಕೊಂಬಂದಿನಲ್ಲ, ಸೊ ಅದ್ರಾಗನ ಉಪ್ಪು ಇದಕ್ಕೆ ಎಷ್ಟು ಬೇಕು ಅಷ್ಟು ಹಾಕೀನಿ. ಇದಕ್ಕೆ ಬೇಕಿದ್ರೆ ಕ್ಯಾಬೇಜು, ಕ್ಯಾಪ್ಸಿಕಮ್ ಇದ್ದು ಅಂತಂದ್ರೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಾಗಲಿ ತುರಿದರಾಗಲಿ ಹಾಕ್ಕೋಬೋದು ನೋಡ್ರಿ. ಇದಕ್ಕೀಗ ಒಂದು ಸ್ವಲ್ಪ ಕಸೂರಿ ಮೆಥಿ ಹಾಕ್ಕೊತೀನಿ ತಿಕ್ಕಿ. ಆ್ಯಂಡ್ ಈಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಸೊ ಇದಿಷ್ಟು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಈಗೇನು ಮಾಡಕ್ಕಂತೀನಲ್ಲ ಫ್ರೆಂಡ್ಸ್, ಇದನ್ನು ಇಷ್ಟ ಈಗ ಹಿಂಗೆ ವಡೆ ರೀತಿನೂ ತಟ್ಟಿ ಎಣ್ಣೆ ಕರಿಬೋದು ನೋಡ್ರಿ. ಚೆನ್ನಾಗಿ ಎಲ್ಲ ಖಾರ ಉಪ್ಪು ಎಲ್ಲ ಕಡೆ ಹೊಂದ್ಕೋಬೇಕು. ಕಾಯಿಪಲ್ಯ ಚೆನ್ನಾಗಿ ಕಿವುಚ್ಕೋಬೇಕು. ಅಕ್ಕಿ ಹಿಟ್ಟಿದ್ದವ್ರು ಅಕ್ಕಿ ಹಿಟ್ಟು ಹಾಕೋರಿ. ಸೊ ಸ್ವಲ್ಪ ಮಾಡಕ್ಕಂತೀನಿ, ಫಸ್ಟ್ ಟೈಮ್ ಮಾಡಕ್ಕಂತೀನಲ್ಲ, ಹೆಂಗೆ ಬರುತ್ತೆ ಏನು ಅಂತಂದು ಸ್ವಲ್ಪ ಪ್ರಮಾಣ ಅಷ್ಟ ಮಾಡಕ್ಕಂತೀನಿ. ಒಂದು ಹೊತ್ತಿಗೆ ನಾಷ್ಟಕ್ಕಾಗತ್ತೆ ಈಗ. ಅನ್ವಿತನ ಹಾಸ್ಟೆಲ್ ಹಾಕಿ ಬಂದಾಗಿಂದ ಯಾವುದೇ ರೀತಿ ನ್ಯೂ ರೆಸಿಪಿ ಮಾಡೇ ಇಲ್ಲ ನೋಡ್ರಿ. ಮನ್ಸ ಇಲ್ಲ, ಏನು ಮಾಡಕ್ಕೂ ಮನ್ಸಿರ್ಲಿಲ್ಲ. ಸೊ ಇವತ್ತು ಮಾಡಕ್ಕಂತೀನಿ, ಅದು ಹದಿನೈದು ದಿವಸದ ನಂತರ. ಆಕಿ ಇದ್ದಿದ್ಲು ಅಂತ ಅಂದ್ರೆ ನನ್ನ ಹಿಂದೆ ಮುಂದೆ ಸುಳ್ಯಾಡ್ಕೊಂತ ಅಡ್ಡಾಡ್ಕೊಂತ ಇರ್ತಿದ್ಲು. ಏನು ಮಾಡಕ್ಕಂತಿ ಮಮ್ಮಿ, ಇವತ್ತೇನು ಮಾಡ್ತಿ ರೆಸಿಪಿ, ನಾಷ್ಟಕ್ಕೆ ಏನು ಮಾಡ್ತಿ ಅಂತೇಳಿ ನನ್ನ ಹಿಂದೆ ಮುಂದನ ಸುತ್ತಾಡ್ತಿದ್ಲು ನೋಡ್ರಿ. ನಾ ಮಾಡ್ತೀನಿ ಮಮ್ಮಿ, ಹಿಂಗೇನಾರು ನೀವು ರೆಸಿಪಿ ಮಾಡೋಣಂತ ನಾ ಮಾಡ್ತೀನಿ ಮಮ್ಮಿ ಅಂತಂದು ಆಕಿನೂ ಮಾಡಾಕಿ. ಸೊ ಅದೆಲ್ಲ ನೆನಪಾಗಿ ಅದಕ್ಕೆ ಯಾವ ನೀವು ರೆಸಿಪಿನೂ ಮಾಡೋದು ಬೇಡ ಅಂತೇಳಿ ಒಂದು ಸ್ವಲ್ಪ ದಿನ ಮಾಡಲೇ ಇಲ್ಲ ನೋಡ್ರಿ. ಬರೀ ಅದ ಅನ್ನ ಸಾರು ಮಾಮೂಲಿ ರೊಟ್ಟಿ ಪಲ್ಯ ಸೊ ಇಷ್ಟ ಮಾಡ್ಕೊಂಡು ತಿಂದ್ವಿ ಹದಿನೈದು ದಿನದಾಗ. ಏನು ಮಾಡ್ಬಂದಪ್ಪ, ಹಾಸಿಗೆ ಮಡ್ಸಿದ್ದಿ?
ಹ್ಮ್.
ಸ್ನಾನಕ್ಕೆ ನೀರಿಟ್ಟಿನಿ, ಸ್ನಾನ ಮಾಡ್ಕೊಂಡ್ ಬಾ.
ಏನಿದು?
ಹಾಂ
ಏನಿದು? ಹಾ.
ಏನು? ಸೊ ಈಗ ಚೆನ್ನಾಗಿ ಕಿವುಚಿನಿ. ಈಗೇನು ಮಾಡಿನಲ್ಲ ಫ್ರೆಂಡ್ಸ್, ಇದನ್ನೀಗ ಅದ ಹೇಳಿದ್ನಲ್ಲ ವಡ, ಸಬ್ಬಕ್ಕಿ ವಡ. ಸೊ ಹಂಗನೂ ತಟ್ಟಿ ಇಷ್ಟ ಎಣ್ಣೆಗೂ ಬಿಡ್ಬೋದು ನೋಡ್ರಿ. ಸೊ ಈ ರೀತಿಯಾಗಿ. ಬಟ್ ನಾನು ಈ ವಡ ಮಾಡಕ್ಕಂತಿಲ್ಲ, ಸಬ್ಬಕ್ಕಿ ಗೋಲಿ ಪಡ್ಡು ಅಂತಂದು ಹೇಳ್ಬೋದು ನೋಡ್ರಿ. ಸೊ ತೋರಿಸ್ತೀನಿ ಯಾವ ರೀತಿಯಾಗಿ ಅಂತೇಳಿ, ಚೆನ್ನಾಗಿರ್ತೈತಿ. ಸೊ ಸಣ್ಣ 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 ಉಂಡಿಗತೆ ಮಾಡಿ ಮಾಡಿ ಇಡೋಣ. ಈಗ ಈ ಸಣ್ಣ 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 ಉಂಡಿಗತೆ ಹಿಂಗೆ ಮಾಡಿ ಇಟ್ಕೊತೀನಿ ಫ್ರೆಂಡ್ಸ.
ಸೊ ನೋಡಿರಿ, ಈ ರೀತಿಯಾಗಿ ಉಂಡೆ ಮಾಡಿಟ್ಕೊಳಕಂತೀನಿ. ಕೈಗೆ ಅಂಟ್ಕೊತೈತಿ, ಒಂದು ಸ್ವಲ್ಪ ಲೇಟ್ ಆಗುತ್ತನ ಈ ರೆಸಿಪಿ ಮಾಡೋದು. ಅಕ್ಕಿ ಹಿಟ್ಟು ಹಾಕಿದ್ರೆ ಇನ್ನೂ ಪರ್ಫೆಕ್ಟ್ ಬರೋದೇನ, ಬಟ್ ಅಕ್ಕಿ ಹಿಟ್ಟು ಇಲ್ಲಾರ್ದಕ್ಕೆ ಅಕ್ಕಿ ಹಿಟ್ಟು ಬದಲಿ ಜೋಳದ ಹಿಟ್ಟು ಹಾಕಿದ್ರೆ ನಡೀತಿತ್ತೇನ. ನೋಡೋಣ, ಇದು ಒಂದು ಸೆಟ್ ಪಡ್ಡಿನ ಮಣ್ಣಿ ಮಾಡಿ ನೋಡ್ತೀನಿ, ಅಂದ್ರೆ ಗೊತ್ತಾಗುತ್ತೆ. ಮುಂಜಾನೆ ಕಡೆ ಮೈನನ್ ತಿನ್ನಕಂತಿ ಉಂಡು ತಿನ್ಬೇಕು ಅರ್ವಿನ್, ಹಂಗೆ ತಿನ್ನಬಾರ್ದು. ಇಡು ಅದನ್ನು, ನಿನ್ಗೆ ಹಂಗಾರ ಕೊಡಂಗಿಲ್ಲ ನೋಡಿದ್ದೀನಿ ಈಗ ಅರ್ವಿನ್.
ನಾ ಈಗ ತಿಂದ್ಬಿಡ್ತೀನಿ.
ಭಾಳ ದೊಡ್ಡ ಮಾಡ್ಕೋಬೇಡ್ರಿ, ಸಣ್ಣ ಸಣ್ಣ ಮಾಡ್ಕೊರಿ ಫ್ರೆಂಡ್ಸ. ಅಂದ್ರೆ ಬೇಯ್ಬೇಕೆಲ್ಲ ಪಡ್ಡಿನ ಮನೆ ಒಳಗೆ. ಸೊ ಹಾಗಾಗಿ ಒಂದೊಂದು ಸಣ್ಣ ಆಗ್ಯಾವು ನೋಡಿರಿ, ಈ ಸೈಜ್ ಇದು ಕರೆಕ್ಟ್. ಸೊ ನಾನು ಮಾಡಿ ಮಾಡ್ತಾ ಸ್ವಲ್ಪ ದೊಡ್ಡ ಹಾಕಂತಾವು. ಸೊ ಎಸ್ ಈಗ ನೋಡಿರಿ, ಪಡ್ಡಿನ ಮನೆ ಸ್ವಚ್ಛಾಗ ತಿಕ್ಕೊಂಬಂದು ಕಾಸಿ. ಸೊ ಈಗ ಪಡ್ಡಿನ ಮನೆಗೆ ಎಣ್ಣೆ ಹಾಕ್ಕೊಳಕತ್ತೀನಿ, ಒಂದು ಸ್ವಲ್ಪ ಜಾಸ್ತಿನ ಹಾಕ್ಕೊಳಕತ್ತೀನಿ ಅಂತಂದು ಹೇಳ್ಬೋದು. ನೋಡಿರಿ, ಇಷ್ಟಿಷ್ಟು ಹಾಕ್ಕೋಬೇಕು. ಇದ್ರಂದು ಒಂದು ಸ್ವಲ್ಪ ಜಾಸ್ತಿ ಆಯ್ತು. ಸೊ ಈಗ ನೋಡಿರಿ, ಎಣ್ಣೆ ಕಾದೈತಿ. ಸೊ ಈಗ ಮಾಡಿಟ್ಕೊಂಡಿರೋ ಅಂಥ ಸಬ್ಬಕ್ಕಿ ಏನು ಗೋಲಿ ಉಂಡೆಗಳನ್ನ ಸೊ ಈಗ ಒಂದೊಂದ್ರಾಗ ಇಡ್ತಾ ಹೋಗೋಣ. ಸ್ವಲ್ಪ ದೊಡ್ಡ ಬರ್ತದೆ, ನಿಮಗೆ ಚೆನ್ನಾಗಿ ಬೇಯಿಸ್ಬೇಕು ನೋಡ್ರಿ. ಒಟ್ಟು ಒಂದು ಪಡ್ಡಿನ ಮನೆ ಒಳಗೆ ಹನ್ನೆರಡು ಪಡ್ಡು ಹಿಡಿತಾವೆ ನೋಡ್ರಿ. ಸೊ ಈಗ ಮುಚ್ಚುನು. ಇವು ಈಗ ಬೇಯೋರಾಗ ಮತ್ತೊಂದು ಹನ್ನೆರಡು ಉಂಡೆ ಮಾಡಿಟ್ಕೊತೀನಿ. ಇನ್ನು ನೋಡ್ರಿ, ಇಲ್ಲಿ ಒಂದು ಪುಟ್ಟಿ ಬಾಂಡೆ ಅದಾವು, ಬಾಂಡೆ ಹಚ್ಬೇಕು. ಸೊ ಒಂದು ಸ್ಪೂನ್ ಬೇಕಾಗೈತಿ. ಫುಲ್. ಸೊ ಎಷ್ಟು ಈಗ ನೋಡ್ರಿ, ಹೊಳಸಿ ಹಾಕ್ಕೊಳೋಣ. ಸಬ್ಬಕ್ಕಿ ವಡ ಮಾಡ್ತೀವಲ್ಲ ಫ್ರೆಂಡ್ಸು, ಸೊ ಅದ ಟೇಸ್ಟ್ ಬರ್ಬೋದಂತ ಅನ್ಕೊಂತೀನಿ ನಾನೇನು. ಈಗ ನೋಡ್ರಿ, ಎಲ್ಲ ಹೊಳಸಿ ಹಾಕಿದೆ. ಸೊ ಈಗ ಮತ್ತೆ ಮುಚ್ಚಿ ಬೇಯಿಸ್ಕೊಳೋಣ. ಸೊ ನೋಡ್ರಿ, ಅವು ಬೇಯೋರಾಗ ಮತ್ತೀಗ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ.
ಸೊ ಎಣ್ಣೆ ಜಾ ಸ್ವಲ್ಪ ಜಾಸ್ತಿ ಹಾಕಿನಿ. ಈಗ ನೆಕ್ಸ್ಟ್ ಟೈಮ್ ಒಂದು ಸ್ವಲ್ಪ ಕಮ್ಮಿ ಹಾಕಿ ನೋಡ್ತೀನಿ ಹೆಂಗೆ ಬರ್ತಾವ ಅಂತೇಳಿ. ಎಣ್ಣೆ ಜಾಸ್ತಿ ಆತಂತಂದು ಅನಿಸ್ತು, ತೆಗಿತೀನಿ ತಡ್ರಿ, ಕೈ ತೊಳ್ಕೊಂಬರ್ತೀನಿ. ಅಡ್ಕಿನ ಒಂದು ಸ್ವಲ್ಪ ಜಲ್ದಿ ಹತ್ತೇ ಬಿಡ್ತಾವೆ ನೋಡ್ರಿ, ಅತ್ತಾಗ ಇತ್ತಾಗಿನೂ ಅಷ್ಟು ಬೆಂದಿರಂಗಿಲ್ಲ ಇನ್ನ. ನೋಡ್ರಿ ಈಗ ಫಸ್ಟ್ ಹಾಕಿದ್ಕಿಂತ ಸ್ವಲ್ಪ ಎಣ್ಣೆ ಕಮ್ಮಿ ಹಾಕಿನಿ ಈ ಸಲ. ಇದು ಒಂದು ಸೆಟ್ ರೆಡಿ ಆಗಿ ನೋಡ್ರಿ, ಬರ್ರಿ ಟೇಸ್ಟ್ ಮಾಡೋಣ ಅಂತ. ನೋಡ್ರಿ ನೋಡ್ತಿರ್ಬೋದು ಈ ರೀತಿಯಾಗಿ ಅದು ವಡ ಸೇಮ್ ಸಬ್ಬಕ್ಕಿ ವಡ ಇರ್ತಲ್ಲ ಅರ್ಧ ಥರನ ಅದಾವು, ಬಟ್ ಗೋಲ್ ಮಾಡಿನ ಅಷ್ಟ ವಡಾಗತ್ತೆ ಮಾಡಿಲ್ಲ. ಒಂದು ಟೇಸ್ಟ್ ಮಾಡೋಣ್ರಿ ಈಗ. ಹ್ಞೂ ಸಖತ್ತಾಗ್ಯಾವ, ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಆಗ್ಯಾವ. ಕ್ರಿಸ್ಪಿ ಕ್ರಿಸ್ಪಿಯಾಗಿ, ಒಳಗೆ ಸಾಫ್ಟಾಗಿ ಮೇಲೆ ಕ್ರಿಸ್ಪಿ, ಮಸ್ತ್ ಚಲೋ ಆಗ್ಯಾವ ನೋಡ್ರಿ. ಇಷ್ಟ ತಿನ್ಬೋದು ನಿಮ್ಗೆ ಬೇಕಿದ್ರ. ಇದ್ರ ಜೋಡಿ ಯಾವ್ದೇ ರೀತಿ ಚಟ್ನಿ ಏನು ಬೇಕಾಗಿಲ್ಲ ನೋಡ್ರಿ. ಸೊ ನೀವು ಒಂದ್ಸಲ ಟ್ರೈ ಮಾಡಿರಿ ನೋಡ್ರಿ. ಅರುಣ್ಯಾಗ ದೇವ್ರಿಗೆ ದೀಪ ಹಚ್ಚಿ ಬಾಗಿಲಿಗೆ ಉದ್ದಿನ ಕಡ್ಡಿ ಬೆಳಗಾಕತ್ತನ. ಒಂದು ಹೊರಗೊಂದು ಚುಚ್ಚು ನೋಡ್ರಿ. ಅರ್ವಿನ್ ಮಸ್ತ್ ಬತ್ತಿ ಕುಂಕುಮ ಹೆಂಗೆ ಹಚ್ಕೊಂಡನ ಅಂತೇಳಿ ಒಬ್ರು ವ್ಯೂವರ್ಸನ್ನು ಕಮೆಂಟ್ ಹಾಕ್ತಿರ್ತೀರಿ, ಮಕ್ಕಳಿಗೆ ಈ ಬತ್ತಿ ಹಚ್ಚಕ್ಕೆ ಕಲಸ್ರಿ ಜಳಕ ಮಾಡಿಂದ ದಿನ ಅಂತೇಳಿ. ನೋಡ್ರಿ ನಮ್ಮ ಮನ್ಯಾಗ ನಾವು ಈ ಬತ್ತಿ ಹಚ್ತೀವಿ ನೋಡ್ರಿ.
ವಡ ವಡ
ಮಸ್ತ್ ಸಬ್ಬಕ್ಕಿ ಗೋಲಿ ಪಡ್ಡು ರೆಡಿ ಆದವು. ಸೊ ಅರ್ವಿನ್ ಸಾಸ್ ಹಚ್ಕೊಂಡು ತಿಂತಾನಂತ ಟೊಮೆಟೊ ಕೆಚಪ್ಪ ತಿನ್ನರ್ ಹೆಂಗೆ ಆಗ್ಯಾವ ಅಂತಂದು ಹೇಳು. ವಡ ವಡ ಅನ್ನಕಂತಾನ ಅರ್ವಿನ್, ವಡಾಗತನ ಆಗ್ಯಾವಂತ. ಸುಡಕತ್ತಾವು, ಊದ್ಕೊಂಡ್ ತಿನ್ನು.
ಹ್ಮ್
ಹಂಗೆ ತಿಂದ್ರೂ ಚಲೋ ಇರ್ತಾವೆ ಸಾಸ್ಗಿಂತ.
ಸೂಪರ್.
ಸಾಸ್ ಜೊತೆಯಲ್ಲೇ ಎಲ್ಲನೂ ಸುಡ್ತಾವೆ. ಸ್ವಲ್ಪ ಆರೇನು ತಿನ್ಬೇಕಾದ್ರೆ ಅಂದ್ರೆ ಕ್ರಿಸ್ಪಿಯಾಗಿರ್ತಾವೆ ನೋಡ್ರಿ. ಫುಲ್ ಸಾಫ್ಟ್ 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 ಆಗ್ಯಾವು, ನೋಡ್ತಿರ್ಬೋದು.
ಇಂದ್ರ
ಸಾಸ್ ಜೋಡಿ ಅಷ್ಟು ಚಲೋ ಇಲ್ಲ ಅರ್ವಿನ.
ಹೇಗೆ ಸಾಂಬಾರ್ ಕೂಡ ಹಚ್ಕೊಂಡ್ರೆ.
ಸಾಂಬಾರು ಕೂಡ ಇನ್ನೂ ಚಲೋ ಇರಲ್ಲ. ಮರ್ವಿ ಇವತ್ತು ಆಟ ನೋಡ್ರಿ ಎಷ್ಟು ಓವರಾಗಿ ಹಚ್ಕೊಂಡ. ಹಾಂ, ಮತ್ತೆ ಹಚ್ಕೊಂಡ ನೋಡ್ರಿ ನಾವು ಸ್ನಾನಕ್ಕೆ ಹೋದಾಗ. ಸರಿ, ಸ್ನಾನ ಆತು, ದೇವ್ರ ನಮಸ್ಕಾರ ಮಾಡ್ಕೊಂಡಿದ್ದಾತ. ಸೊ ಈಗ ನಾಷ್ಟ ಮಾಡಕತ್ತೀನಿ. ಶೇಜ್ವಾನ್ ಚಟ್ನಿ ಹಾಕ್ಕೊಂಡಿನಿ, ಇದ್ರ ಜೋಡಿ ಚಲೋ ಐತೆ ನೋಡ್ರಿ. ಟೊಮೆಟೊ ಕೆಚಪ್ಗಿಂತ ಇದ್ರ ಜೋಡಿ ಚಲೋ ಐತಿ.
ಪಪ್ಪ.
ತಾತ.
ಎಸ್, ಈಗ ನೋಡ್ರಿ ನಾಷ್ಟ ಅದು ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಗಿಟ್ಟೆ ಎಲ್ಲ ತೊಳೆದು ಹಾಕಿ ಒಣಹಾಕಿ ಎಡಿಟಿಂಗ್ ಅದು ಮಾಡ್ಕೊಂತ, ಅಂದ್ರೆ ನಂದು ಮಾಮೂಲಿ ವರ್ಕ್ ಇರುತ್ತಲ್ಲ, ಸೊ ವರ್ಕ್ ಮಾಡ್ಕೊತ ಕುಂತಿದ್ದೆ. ಒಂದು ಗಂಟೆ ಆಯ್ತು, ಅನ್ವಿತಾ ವೀಡಿಯೋ ಕಾಲ್ ಮಾಡಿಲ್ಲ. ಸೊ ಆಕಿನ ವೀಡಿಯೋ ಕಾಲ್ಗೋಸ್ಕರನ ಕಾಯಕಂತಿದ್ದೆ ನಾನು. ಹಸ್ಬೆಂಡ್ ಫೋನ್ ಮಾಡೇ ಮಾಡ್ತೀನಿ, ಸ್ವಿಚ್ ಆಫ್ ಅಂತಂದು ಬರಾಕಂತಿತ್ತು. ಮೇ ಬಿ ಮೊಬೈಲ್ನಾಗ ಚಾರ್ಜ್ ಅದು ಖಾಲಿ ಆಗಿರ್ಬೇಕು, ಚಾರ್ಜ್ ಹಾಕ್ಯಾರ ಏನು ಮಾಡ್ರೆ ಅದಕ್ಕೆ ಸ್ವಿಚ್ ಆಫ್ ಆಗಿರಬೇಕು ಅಂತಂದು ಅಂದ್ಕೊಂಡೆ. ಸೊ ಈಗ ಒಂದು ಗಂಟೆ ಮ್ಯಾಗ ನೋಡ್ರಿ ಅನ್ವಿತನ ವೀಡಿಯೋ ಕಾಲ್ ಮಾಡ್ಯಾಳ. ಸೊ ಸ್ಕೂಲ್ ಬಿಟ್ಟಿಂದ ಅಪ್ಪ ಮಗಳು ನೋಡ್ರಿ ಔಟ್ ಸೈಡ್ ಹೋಗ್ಯಾರ, ಬಸ್ನಾಗ ಹೊಂಟಾರ. ಸೊ ಚಂದಾಗ ಮಾತಾಡೋದನ್ನು ಕೇಳವಲ್ದು. ಸೊ ಆದರೂ ಮಾತಾಡಕಂತಿದ್ವಿ. ಹಂಗೆ ಅನ್ವಿತನ ಆ್ಯಡ್ ಮಾಡ್ಯಾಳ ಅನ್ಸುತ್ತೆ ನಮ್ಮ ತಂಗಿನ, ನನಗೂ ಗೊತ್ತಾಗ್ಲಿಲ್ಲ. ಆಕಿನ ಜೊತೆ ಮಾತಾಡಕಂತೀನಿ ಅನ್ವಿತನ ಜೊತೆ. ಸಡನ್ನಾಗಿ ತಂಗಿದನು ವಿಡಿಯೋ ಕಾಲ್ ಬಂತು. ಸೊ ನಾನು ರಿಸೀವ್ ಮಾಡಿಲ್ಲ, ಅದು ಹೆಂಗೆ ಬಂತ ಆ ಕ್ಷಣಕ್ಕೆ ಗೊತ್ತಾಗಿಲ್ಲ ನನಗಂಕರ್, ಇನ್ನೂ ಗೊತ್ತಾಗವಲ್ದು. ಸೊ ನೋಡ್ರಿ ತಂಗಿ ಆ್ಯಂಡ್ ಅನ್ವಿತಾ ನಾನು ಸೊ ಎಲ್ಲರೂ ವಿಡಿಯೋ ಕಾಲ್ನಾಗ ಅದೀವಿ. ಅನ್ವಿತಾಗ ಚಿನ್ನಿ ನೋಡ್ಬೇಕಂತ, ಸೊ ಚಿನ್ನಿನ ಕರ್ಕೊಂಬರ್ರಿ ನೋಡ್ಬೇಕು ನಾನು ಅಂತಂದ್ಲು. ತಂಗಿ ಏನೋ ಹೊಲ್ಯಾಕಂತಿದ್ಲು ರಾಟಿ ಮ್ಯಾಗ ಕುಂತು. ಸೊ ಚಿನ್ನಿ ಮತ್ತು ಮೈದ್ನ ಇಬ್ಬರು ಹೊರಗೆ ಹೋಗಿದ್ರು, ಹೋಗಿ ಮತ್ತೆ ಕರ್ಕೊಂಬಂದ್ಲು. ಸೊ ಚಿನ್ನಿ ನೋಡಿ ಅಂಕರ ಫುಲ್ ಖುಷ್ ಅಕ್ಕಿ ಅಂಕರ. ಸೊ ನೋಡ್ತಿರ್ಬೋದು ಹೆಂಗೆ ನೋಡಕಂತ ನೋಡ್ರಿ ಗುಂಡವ. ಸೊ ನೋಡ್ತಿದ್ರೆ ಹಂಗೆ ಮುದ್ದಾಡ್ಬೇಕು ಅನ್ಸಕ್ಕಂತೈತಿ. ಆಕಿ ನೋಡಿನ ಎಷ್ಟಕ್ಕೊಂದು ದಿನ ಆಗೈತಿ. ಸೊ ನಾನು ಹಿಂದಿನ ದಿನಾನು ಆ್ಯಕ್ಚುಲಿ ನಾನು ವಿಡಿಯೋ ಕಾಲ್ನಾಗ ಮಾತಾಡಿದ್ದೆ. ಸೊ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡಿದ್ರೆ ರೆಸ್ಪಾಂಡ್ ಮಾಡ್ತಾಳೆ, ಹಾಂ ಹ್ಞೂ ಅಂತಾಳೆ. ಮತ್ತು ಅಡ್ಡಾಡಕಂತಾಳ ನೋಡ್ರಿ. ಹಾಂ, ನೋಡ್ತಿರ್ಬೋದು ಹೆಂಗೆ ಅಡ್ಡಾಡಕಂತಾಳ. ಕೆಳಗೆ ಬೀಳ್ರಕ್ಕಿನ್ನ ಅಡ್ಡಾಡೋದು ನಾನು ನೋಡ್ತೀನಿ ಅಂತ ಅಂದ್ಲು. ಫುಲ್ ಆಶ್ಚರ್ಯ ಆಕಿ ಈಗ ಅನ್ವಿತಗಂಕರ. ಇನ್ನು ಆಕಿ ವಿಡಿಯೋ ಕಾಲ್ನಾಗ ನಾನು ನೋಡೋದು, ನಾವರೇನ್ರಿ ನಾವು ವಿಡಿಯೋ ಕಾಲ್ನಾಗ ನೋಡೋದು ಊರಿಗೆ ಹೋದಾಗಷ್ಟೇ ನೋಡೋದು. ಆದ್ರೆ ನಾವಿನ್ನೂ ಸ್ವಲ್ಪ ಆಗಾಗ ಊರಿಗೆ ಹೋದಾಗ ನೋಡ್ತೀವಿ. ಅನ್ವಿತಾ ಅಷ್ಟೇ ವರ್ಷದಾಗ ಎರಡು ಬರೆ ಅದು ಒಂದು ಒಂದು ಮೂರು ಬರೆ ನೋಡ್ತಾಳನ ನೋಡ್ರಿ. ಒಟ್ಟು ಫೋನ್ ಕೈಯಾಗ ಬೇಕು ಆಕಿಗೆ. ಫೋನ್ ಬಂತು ಅಂತಂದ್ರೆ ನನ್ನ ಕೈಯಾಗ ಕೊಡ್ರಿ ಅಂತಂದು ಕಿವಿಗೆ ಇಟ್ಕೊಂತಾಳ್ರಿ ಫೋನ್. ಹಾಯ್ ಮಾಡಂದ್ರೆ ಹಾಯ್ ಮಾಡ್ತಾಳ, ಬಾಯ್ ಮಾಡಂದ್ರೆ ಬಾಯ್ ಮಾಡ್ತಾಳ, ಕಿಸಿ ಕೊಡಂದ್ರೆ ಕಿಸಿ ಕೊಡ್ತಾಳ, ಜಿಜಿ ಮಾಡಂದ್ರೆ ಜಿಜಿ ಮಾಡ್ತಾಳ.
ಫುಲ್ಲು ಕ್ಲ್ಯಾಪ್ಸ್ ಹಾಕ ಕ್ಲ್ಯಾಪ್ಸ್ ಅಂಕರ್ ಮೊದಲ ಹಾಕ್ತಿದ್ದಳು ಬಿಡ್ರಿ. ನಾನು ಅಲ್ಲಿ ಊರಾಗಿದ್ದಾಗನ ಹೇಳ್ಕೊಟ್ಬಿಟ್ಟಿದ್ದೆ, ಹಾಕ್ತಿದ್ಲು. ಆ್ಯಂಡ್ ಆಕೆ ಅಡ್ಡಾಡೋದು ಮತ್ತು ಎತ್ಕೋ ಅಂಥೇಳಿ ಕೈ ನೋಡ್ರಿ ಬಾಯ್ ಮಾಡಕ್ಕಂತ ನೋಡ್ರಿ. ಅವ್ರ ಪಪ್ಪ ಬರೋಣ ಎತ್ಕೋ ಅಂಥೇಳಿ ಹಿಂಗೆ ಮ್ಯಾಕ ಕೈ ಮಾಡ್ತಾಳೆ. ಸೊ ಒಂದೊಂದು ಎಲ್ಲನೂ ಆಕಿಗೆ ಅನ್ವಿತಾಗ ಫುಲ್ ಆಶ್ಚರ್ಯ ಆಕಿ ಮಾಡೋದು ನೋಡಿ. ಹ್ಞೂ ನಾನು ನೋಡಬೇಕು ಚಿನ್ನಿನ ಅಂತೇಳಿ ಮಿಸ್ ಮಾಡ್ಕೊಳಕಂತಾಳ. ಆ್ಯಕ್ಚುಲಿ ತಿರುಪತಿಗಿದ್ದ ಬಂದು ನೆಕ್ಸ್ಟ್ ಡೇನ ಹಸ್ಬೆಂಡ್ ಊರಿಗೆ ಹೋದ್ವಿ ನೋಡ್ರಿ. ಅನ್ವಿತನ ಅವ್ರನ್ನ ಇಲ್ಲೇ ಬೆಳಗಾವಿ ಒಳಗೆ ಬಿಟ್ಟು. ಸೊ ಅವಾಗ ಒಂದು ಫಂಕ್ಷನ್ ಐತಂತಂದು. ಸೊ ಅವಾಗನೇ ಆ್ಯಕ್ಚುಲಿ ಅನ್ವಿತಾ ಇದು ಚಿನ್ನಿ ಓಡಾಡಕ್ಕಂತಿದ್ಲು, ಅಡ್ಡಾಡಕ್ಕಂತಿದ್ಲು. ಅವಾಗ ಬಂದಿದ್ರಂದ್ರೆ ನೋಡಿರ್ತಿದ್ಲು. ಸೊ ಈಗ ವಿಡಿಯೋ ಕಾಲ ನೋಡಿದ್ಲಲ್ಲ, ಆಕೆಗೆ ಫುಲ್ ಏನೋ ಒಂದು ರೀತಿ ಆಶ್ಚರ್ಯ ಅಂದ್ರೆ ಆಶ್ಚರ್ಯ. ಬಸ್ನಾಗ ಅದ ನೋಡ್ರಿ ಅನ್ವಿತಾ, ಅಪ್ಪ ಮಗಳು ಇಬ್ರು ಬಸ್ನಾಗ ಹೊಂಟಾರ. ಅನ್ವಿತಾಗ ಒಂದಷ್ಟು ಐಟಮ್ಸ್ ಎಲ್ಲ ಕೊಡ್ಸಿದಿತ್ತಂತ. ಸೊ ಹಂಗಾಗಿ ಹೊಂಟಾರ. ಫುಲ್ ಶೇಕ್ ಮಾ ಆಗಕ್ಕಂತೈತಿ ಮೊಬೈಲು. ವಿಡಿಯೋನ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಹಿಡಿಯೋನು ಒಳ್ಳಕ್ಕಿ. ಸೊ ನೀವು ನೋಡ್ತಿರೋ ವ್ಯೂವರ್ಸು ವಿಡಿಯೋದಾಗ ತೋರಿಸ್ರಿ ಅಕ್ಕ ಅನ್ವಿತನ ಅಂತಂದು ಕೇಳಿದ್ರಿ, ಕಮೆಂಟ್ ಮಾಡಿ. ಹಸ್ಬೆಂಡ್ ಹಾಸ್ಟೆಲ್ಗೆ ಹೊಂಟಾರ ಅಂಥೇಳಿ ಅನ್ನೋಣ. ಸೊ ನೋಡ್ರಿ ಅನ್ವಿತಾ ಹೇಗೆ ಆರಾಮದ ನೋಡ್ರಿ.
ಅದು ಮಾಡಿ ಏನು ಮಾಡ್ತೀಯಪ್ಪ ಈಗ? ಹಾಂ, ಅದು ಒಂದು ವಾರ ಮಾಡಿದ್ದಂಗೆ ಅದನ್ನ ಇದನ್ನು ಮಾಡಕ್ಕೆ. ಇದು ಎದಕ್ಕೆ ಉಪಯೋಗ ಆಗತ್ತಾರವೇನು? ಹಾಂ, ತಮ್ಮಲ್ಲ ಸುತ್ತಿಗೆ ಗತೆ ಸುತ್ತಿಗೆ ಗತೆ ಆಗೈತೆನ?
ವಜ್ಜಿಗೆ ಹೊಡಿತೈತೆ.
ಸುತ್ತಿಗೆ ಸುತ್
ಹಾ,
ಬೆಂಕಿ ಕಚ್ಚು ಸರಿ ಇಲ್ಲಿ ತೊಗೊಂಬರ್ರಿ.
ಅಲ್ಲ, ಸುತ್ತಿಗೆ ಗತೆ ಆಗೈತಿ.
ಫೆವಿಕ್ವಿಕ್ ಹಚ್ತಾನಂತ.
ಅದು ಎದಕ್ಕೆ ಉಪಯೋಗ ಐತಪ್ಪ? ಏನು ಮಾಡವ ಅದನ್ನು ಮಾಡಿ
ಯಾರು
ನೋಡ್ರಿ. ಇದನ್ನು ಮಾಡಕ್ಕೆ ಒಂದು ಮಿನಿಮಮ್ ಏನು ಒಂದು ವಾರ ತೊಗೊಂಡ ನನ್ನ ಟೈಮ್. ಸುತ್ತಿಗೆ ಗತೆ ಮಾಡ್ಯಾನ ನೋಡ್ರಿ. ಇದಕ್ಕೆ ಇದು ಚಾಕುದ ಕಟ್ಟಿಗೆ ಅದಕ್ಕೆ ತೊಗೊಂಡೇನ? ಮಳಿ ಎಲ್ಲ ಬಿಚ್ಚಿ.
ಇಲ್ಲ,
ಚಾಕುದ್ ಕಟ್ಟಿಗೆನ ಅದು?
ಹ್ಞೂ ನೋಡಿಲ್ಲೇ.
ಹ್ಞೂ.
ಅದು ಮುರಿದಿತ್ಲ, ಅವಾಗ ನಾ ಮುರಿದೇನಿ, ಇದನ್ನ ಅರ್ಧ ಪೀಸ್ ಮಾಡಿ.
ಮತ್ತು ಲಗೋರಿ ಮಾಡ್ತೀನಿ ಅಂತಂದು ಮತ್ತು ಸುತ್ತಿಗತೆ ಮಾ ಏನ ಅಂದಿಲ್ಲ ಅವತ್ತು.
ಲಗೋರಿ ಅದು ಮಾಡಾಕ್ ಬರ್ಲಿಲ್ಲ.
ಹ್ಞೂ ಮಾಡಿ ಏನು ಮಾಡವ ಇದನ್ನ
ಅಲ್ಲಿ ದಾರ ತೊಂಬರೋ ಜಲ್ದಿ.
ನೋಡ್ರಿ. ಕಟ್ಟಿಗೆ ತೊಗೊಂಡು ಸ್ಕ್ವೇರ್ ಗತೆ ಐತಿದ್ದು ಎಲ್ಲ ಫುಲ್ ಶೇಪ್. ಸೊ ಇಲ್ಲಿ ಹಿಂಗೆ ಚೂಪಾಗ ಮಾಡ್ಯಾನ, ಈ ಸೈಡ್ನ ಚೂಪಾಗ ಮಾಡ್ಯಾನ.
ತಗೋ.
ಚಾಕು ತೊಗೊಂಡು ಚಾಕುಲೇನ ಒಟ್ಟು ಕಟ್ಟದ್ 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 ಮಾಡ್ಯಾನ ನೋಡ್ರಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಎಷ್ಟು ಜೋರು ಮಳೆ ಆಗಕಂತೈತಿ ಅಂತೇಳಿ. ಇವತ್ತಂಕರ ಭಾಳ ಮಳೆ ಆಗೈತಿ. ಸೊ ನಿನ್ನೆ ಮೊನ್ನೆ ಅಷ್ಟು ಇರಲಿಲ್ಲ, ಒಂದು ಎರಡು ಮೂರು ದಿನ. ಈಗ ನೈಟ್ ಹಚ್ಚಿ ಕಟ್ಯಾಕಂತೈತಿ ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ಊಟ ಮಾಡಬೇಕು. ಅನ್ನ ಸಾಂಬಾರು ಮಾಡೈತೆ ಅಷ್ಟ ಅಂತ ಏನು ಸ್ಪೆಷಲ್ ಏನು ಮಾಡಿಲ್ಲ. ಮುಂಜಾನೆ ಏನು ಮಾಡಿದ್ನಲ್ಲ ಸ್ಪೆಷಲ್, ಸಬ್ಬಕ್ಕಿ ಗೋಲಿ ಪಡ್ಡು ಅಂತೇಳಿ. ಸೊ ಅದ ಅದ ಇವತ್ತು ಮಾರ್ನಿಂಗ್ ಸ್ಪೆಷಲ್ ಮಾಡಿದ್ದು ಅಂತಂದರೆ, ನಮ್ಮ ಮಧ್ಯಾಹ್ನ ನೈಟ್ ಅನ್ನ ಸಾಂಬಾರು. ಹಸ್ಬೆಂಡನ್ನು ಕಾಲ್ ಮಾಡಿದರು. ಸೊ ಅನ್ವಿತನ್ನ ನೋಡಿಕೊಂಡು ಅವರು ಈಗ ಬರಕಂತಾರ ರಿಟರ್ನ್ ಬೆಳಗಾವಿಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ಇದೇ ಬ್ಲಾಗ್ ಈ ರೀತಿಯಾಗಿ ಸಿಂಪಲ್ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.